ಏಯ್, ಏಯ್, ಖಾಲಿ ಕ್ವಾರ್ಟರ್ ಬಾಟ್ಲಿ, ಬಾಟ್ಲಿ. ಯಾರು ಕಾಣ್ತಿಲ್ಲ ಇವತ್ತು ರಸ್ತೆ ಮೇಲೆ. ಒಂದು ಇಲಿ ಮರಿ ಕಾಣಿಸ್ತಿಲ್ಲಪ್ಪ. ಎಲ್ಲೋದ್ರು ಊರು ಜನ ಎಲ್ಲ? ಅಯ್ಯ, ಎಂತ, ಏನ್ ಕತೆ ನಮ್ಮ ಊರಿಂದು? ಯಾರು ಇಲ್ಲಪ್ಪ, ಎಲ್ಲ ಮಲ್ಕೊಂಡಿದ್ದಾರೆ ಅನ್ಸುತ್ತೆ. ಛೇ, ಮಾತಾಡೋಕ್ಕೆ ಯಾರು ಸಿಗ್ತಾ ಇಲ್ಲ. ಸಿಕ್ಕಿದ್ರೆ ಒಳ್ಳೆ ಮಜಾ ಮಾಡ್ಬೋದಿತ್ತು. ಯಾರಾದ್ರೂ ಇದೀರಾ? ಇದೀರಾ ಇಲ್ಲಿ ಯಾರಾದ್ರೂ? ಇದ್ರೆ ಇಲ್ಲಿ ಬನ್ನಿ, ನಾನು ಒಂಚೂರು ಮಾತಾಡೋದಿತ್ತು. ಇಲ್ಲಿ ಬನ್ನಿ ನೀವು. ಅಯ್ಯೋ, ಅದು <laughs> ನಾನು ಸೀನ, ಸೀನ, ನಾನು ಸೀನ, ಸೀನ. ಎಲ್ಲರೂ ನನಗೆ ಸೀನಪ್ಪ, ಸೀನಪ್ಪ ಅಂತ ಕರೀತಾರೆ. The great ಓ ಸೀನಾ, ಮಂಜಾನೆ ಮಂಜ, ಮಂಜಾನೆ ಮಂಜ. ದುಡ್ಡು, ದುಡ್ಡು ಸಿಕ್ಕಿದ್ರೆ ಅಲ್ಲ, ನಾನು ರಾಜ ಆಗ್ತೀನಿ, ರಾಜ. ನನಗೆ ದುಡ್ಡು, ದುಡ್ಡು ಇಲ್ಲ, ಏನು ಮಾಡೋದು? ಜೋಬಲ್ಲಿ ದುಡ್ಡು ಖಾಲಿಯಾಗಿದೆ, ಗೊತ್ತಾಗ್ತಿಲ್ಲ ಏನು ಮಾಡ್ಬೇಕಂತ. ಹಾ, ಸೀನಪ್ಪ, ಏನು ಸೀನಪ್ಪ, ಇವತ್ತು ಮತ್ತೆ ಕುಡ್ಕೊಂಡು ಬಂದಿದ್ಯಾನ? ಏನು ಕುಡ್ಕೊಂಡು ಇಲ್ಲಿ ರಸ್ತೆ ಮೇಲೆ ಕುತ್ಕೊಂಡಿದ್ಯಾ? ನಿನ್ಗೆ ನಾಚಿಕೆ, ಮಾನ, ಮರ್ಯಾದೆ ಏನು ಇಲ್ಲನಾ? ನಿನ್ಗೆ ನಿನ್ ಹೆಂಡ್ತಿ ಆ ಥರ ಹೇಳ್ತಾಳೆ, ದಿನಾ ಹೇಳ್ತಾಳೆ, ಕುಡಿಬೇಡ, ಕುಡ್ದಿದ್ರೆ ಮನೆ ಒಳಗೆ ಸೇರಿಸ್ಕೊಳಲ್ಲ, ಹಂಗೆ ಹಿಂಗೆ ಅಂತ ಅಷ್ಟೇ ಹೇಳ್ತಾಳೆ ಅವಳು. ನೀನು ಆದ್ರೂ ಕೂಡ ಈ ಥರ ಕುಡ್ಕೊಂಡು ಬಂದು ಇಲ್ಲಿ ಏನು ಇದು? ಏನ್ ನಿನ್ ಕತೆ? ರಸ್ತೆ ಮೇಲೆ ಎಲ್ಲ ಕುತ್ಕೊಂಡು ನೀನು ಹಾಡೋದು, ಇಲ್ಲಿ ಬೀಳೋದು, ಏನಿದು? ಏಯ್, ಏಯ್, ಬೋಳ, ಬೋಳ Chandrappa, shut up, shut up your mouth. Come here. You came here, no one is here. Now I found you. Come here, I will talk to you. Come, bloody idiot. You telling me, huh? What I want to do, what I not want to do, you telling me, bloody nonsense. 2 ರೂಪಾಯಿ, 2 ರೂಪಾಯಿದು ನಿನ್ಗೆ ಹೇಳ್ತಿದ್ದೆ ಮತ್ತೆ ಬೋಳ ನನ್ನ ಮಗನ ಬೋಳ ಚಂದ್ರಪ್ಪ. ಅಯ್ಯ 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 ಅಯ್ಯ, ಈ ಸೀನಪ್ಪನ ಹತ್ರ ಇವತ್ತು ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ. ಫುಲ್ ಟೈಟ್ ಟೈಟ್ ಆಗಿಬಿಟ್ಟಿದ್ದಾನೆ ಇವನು. ಲೋ ಸೀನಪ್ಪ, ನಿನ್ನ ಹತ್ರ ಮಾತಾಡಿ ಈಗ ಏನು ಪ್ರಯೋಜನ ಇಲ್ಲ, ನಾನು ಇಲ್ಲಿಂದ ಹೋಗ್ತೀನಿ. ಯಾಕೋ? ಯಾಕೆ? ಏನು ನೀನ್ ನನಗೆ ಏನು ಅನ್ಕೊಂಡಿದ್ದೆ? ನಾನು ಕುಡ್ದಿದ್ರೆ ಏನಾಯ್ತು? ನನಗೆ ಇದೆಲ್ಲ ತಾಗಲ್ಲ, ನಾನು ಎಲ್ಲ ಹೋಶ್ ಹವಸದಲ್ಲಿದ್ದೀನಿ ನಾನು, ನನಗೆ ಎಲ್ಲ ಗೊತ್ತಾಗತ್ತೆ ಕಣೋ. ಸರಿ ಏನು ತಪ್ಪೇನು ಎಲ್ಲ ನನಗೆ ಗೊತ್ತಾಗತ್ತೆ. ನಾನು ಕುಡ್ದಿದ್ರೆ ಏನಾಯ್ತು? ಹಂಗೇನಿಲ್ಲ ಮಗನೇ, ನಾನು ಸರಿ ಇದ್ದೀನಿ. ನೀನು ಏನು ಹೇಳ್ತಿದ್ದೆ ಅಲ್ಲ, ಏನು ಹೇಳಿದ್ದು? Talk to me, Bola Chandrappa. Where are you going? Don't go. I want to. Actually, you are my friend, my best friend, Bola Chandrappa. Tell me what you want to tell me. Tell. I listen, I listen. Okay, tell, tell me. ಥೂ, ಈ ಬಿಕನಾಶಿ ನನ್ನ ಮಗ ಅದರಲ್ಲಿ ಮತ್ತೆ ಇಂಗ್ಲೀಷಲ್ಲೇ ಮಾತಾಡ್ತಾನೆ. ಇಂಗ್ಲೀಷ್ ಸರಿಯಾಗಿ ಬರಲ್ಲ, ಏನಿಲ್ಲ, ಅದರಲ್ಲಿ ಏನೇನೆಲ್ಲ ಹೇಳ್ತಾನೆ. ಏನು ಹೇಳ್ತಾನೋ ಏನೋ, ನನಗೆ ಅರ್ಥ ಆಗಲ್ಲ, ಏನಿಲ್ಲ. ಇರ್ಲಿ. ಲೋ ಮಗ ಸೀನಪ್ಪ, ಕುಡಿಬೇಡ ಕಣೋ. ನಿನಗೆ ಎಷ್ಟು ಹೇಳೋದು, ಹಾ? ಊರ್ ಜನರು ಎಲ್ಲ ಅಷ್ಟೇ ಹೇಳ್ತಾರೆ, ಆದ್ರೂ ನಿನ್ಗೆ ಗೊತ್ತಾಗಲ್ಲನ? ಈ ಥರ ಏನ್ ನಿನ್ ಕತೆ ಏನು ಸೀನಪ್ಪ?
ಹಾ? ಅಪ್ಪಾಜಿ, ಏನಪ್ಪಾಜಿ, ನೀವು ಇವತ್ತು ಮತ್ತೆ ಕುಡ್ಕೊಂಡು ಬಂದಿದ್ದೀರಾ? ಓ, ಇವತ್ತು ನಾನು ಸುಮ್ಮನಿರಲ್ಲ, ಅಮ್ಮನ ಹತ್ರ ಹೇಳ್ಕೊಡ್ತೀನಿ. ನಿಮ್ಗೆ ಅಮ್ಮ ಎಷ್ಟು ಹೇಳ್ತಾರೆ, ಕುಡಿಬೇಡಿ ಕುಡಿಬೇಡಿ, ಕುಡ್ದಿದ್ರೆ ಮನೆ ಒಳಗೆ ಸೇರಿಸ್ಕೊಳ್ಳಲ್ಲ ಅಂತ. ಆದ್ರೂ ನೀವು ಕುಡಿಯೋದು ಬಿಡಲ್ಲ ಅಲ್ಲ? ತಡೀರಿ ಅಪ್ಪಾಜಿ, ನಾನೋಗಿ ಅಮ್ಮನ ಹತ್ರ ಎಲ್ಲ ಹೇಳ್ತೀನಿ, ತಡೀರಿ.
ರಾಜು, ರಾಜು, ಅಯ್ಯ, ಅಯ್ಯ, ಈ ನನ್ನ ಮಗ ಎಲ್ಲಿಂದ ಬಂದ್ಬಿಟ್ಟ ಇವನು? ಛೇ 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 ಛೇ, ಈಗ ಒಂದು ಪ್ರಾಬ್ಲಮ್ ಆಯ್ತಲ್ಲ. ಅಯ್ಯಯ್ಯೋ, ಲೋ ಮಗ ರಾಜು, ಹೇಳ್ಬೇಡ, ಅಮ್ಮನ ಹತ್ರ ಹೇಳ್ಬೇಡ ಈ ವಿಷಯ. ನಾನು ನಿನಗೆ ಚಾಕ್ಲೇಟ್ ಕೊಡಿಸ್ತೀನಿ. ಏನು ಮಾಡೋದು? ಚಾಕ್ಲೇಟ್ ಎಲ್ಲ ಹೇಳಿದ್ರೆ ಇವನು ಕೇಳಲ್ಲ. ಏನಾದರೂ ಮಾಡ್ಬೇಕು ಇವಾಗ ಪ್ಲಾನಿಂಗ್. ಅಯ್ಯಯ್ಯಯ್ಯ, ರತ್ನ ಹತ್ರ ಹೇಳಿದ್ರೆ ಮತ್ತೆ ಈ ಸತಿ ನನಗೆ ಪಕ್ಕ ಮನೆ ಒಳಗೆ ಸೇರಿಸ್ಕೊಳ್ಳಲ್ಲ. ಏನು ಮಾಡೋದು ಇವಾಗ? ಫ್ರೆಂಡ್ಸ್, ಫ್ರೆಂಡ್ಸ್, ಈಗ ಒಂದು ಇಂಟ್ರೆಸ್ಟಿಂಗ್ ಟ್ವಿಸ್ಟ್ ಇದೆ. ನನ್ನ ಮಗ ಬಂದ್ಬಿಟ್ಟಿದ್ದಾನೆ. ಇವನ್ ಮನೆಯಲ್ಲಿ ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತೆ. ನೋಡೋಣ ಇದ್ರ ಮುಂದೆ ಏನಾಗುತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ, ಆಯ್ತಾ? ನಿಮಗೆ ನಂದು ಈ ಕುಡುಕ ಸೀನಪ್ಪನ ಪಾತ್ರ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನೀವು ಇನ್ನೂ ಕೂಡ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.